ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಯನ್ನು ಈ ಒಂದು ಜಾಲತಾಣದಲ್ಲಿ ಹಂಚಿಕೊಳ್ಳೋಕ್ಕೆ ಇಷ್ಟಪಡಿ. ಬದುಕಲ್ಲಿ ಸಾಧನೆ ಮಾಡಬೇಕೆಂಬ ಬಯಕೆ ಇದ್ದರೆ ಋಣಾತ್ಮಕ ಆಲೋಚನೆಗಳಿಗೆ, ಸಲಹೆಗಳಿಗೆ ಮತ್ತು ಸಂಭಾಷಣೆಗಳಿಗೆ ಕಿಂಚಿತ್ತೂ ಬೆಲೆ ಕೊಡಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ದಯವಿಟ್ಟು ನಿಮ್ಮ ಒಂದು ಕಮೆಂಟ್ನಲ್ಲಿ ನಿಮಗೆ ಯಾವುದಾದ್ರೂ ಒಂದು ಬೇಸರವಾದ ವಿಚಾರಗಳಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಯಾವುದಾದರೂ ಒಂದು ಬೇಜಾರಾದ ಸಂಗತಿಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ.
ಸೊ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಬಂದರೆ ನೆಗೆಟಿವ್ ಅನ್ನೋದು ತೆಗೆದು ಬಿಸಾಕ್ಬೇಕಂತೆ ಫ್ರೆಂಡ್ಸ್. ಯಾಕೆಂದರೆ ಎಷ್ಟೊಂದು ಜನ ಫೇಲ್ ಆಗೋ ಕಾರಣನೇ ನೆಗೆಟಿವ್ ಅನ್ನೋದು. ಯಾಕೆಂದರೆ ಏನೇನೋ ಮಾಡಬೇಕು ಅಂತ ಅಂದ್ಕೊಳ್ತೀವಿ, ಆ ನೆಗೆಟಿವೇ ಬಂದ್ಬಿಟ್ಟು ನಮ್ಮನ್ನ ತುಳಿದ್ಬಿಡುತ್ತೆ. ಸೊ ದಯವಿಟ್ಟು ಏನೇ ಬಂದ್ರೂ ಅದು ಪ್ರಯತ್ನ ಅಂತ ಪಟ್ಕೊಂಡು ಹೋಗಿ. ಸಕ್ಸಸ್ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಬಟ್ ನೀವು ಅದನ್ನ ಒಂದು ಟ್ರೈ ಅಥವಾ ಒಂದು ಪ್ರಯತ್ನ ಅಂತ ಪಟ್ಕೊಂಡು ಹೋದರೆ ಆ ಜೀವನದಲ್ಲಿ ಸಕ್ಸಸ್ ಆಗೋ ಚಾನ್ಸಸ್ ಅದಾಗದೇ ಬರುತ್ತೆ ಫ್ರೆಂಡ್ಸ್. ಸುಮ್ಮನೆ ನಾವು ಏನಾದರೂ ಸಿಗುತ್ತೆ ಅಂತ ಹೋದರೆ ಏನೂ ಸಿಗಲ್ಲ ಫ್ರೆಂಡ್ಸ್. ನಾವೇನಾದರೂ ಕಲಿತೀವಿ ಅಂತ ಹೋಗ್ಬೇಕು ಜೀವನದಲ್ಲಿ. ಸೊ ಆವಾಗ ಏನಾದರೂ ಮಾಡ್ಬೋದು ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಒಂದು ಅನಿಸಿಕೆಯನ್ನು ಅಥವಾ ಯಾವುದಾದ್ರೂ ಒಂದು ಕಷ್ಟದ ಪ್ರಾಬ್ಲಮ್ ಏನಾದರೂ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇದ್ರ ಬಗ್ಗೆ ಮಾತಾಡೋಣ. ಸೊ ಎಕ್ಸಾಂಪಲ್, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಾ ಇರುವಂಥ ಒಂದು ಸ್ಪರ್ಧಾರ್ಥಿಗಳ ಬಗ್ಗೆ ಹೇಳೋದಾದ್ರೆ, ಎಷ್ಟೊಂದು ಜನ ಏನು ಮಾಡ್ತಾರೆ, ಡಿಗ್ರಿ ಆದಮೇಲೆ ಒಂದು ವರ್ಷ ಕೂತ್ಕೊಂಡು ಓದ್ತಾರೆ. ಸೊ ಜಾಬ್ ಕಾಲ್ ಆಗುತ್ತೆ, ನೋಟಿಫಿಕೇಷನಲ್ಲಿ ಅಂದರೆ ಲೀಸ್ಟಲ್ಲಿ ಅವ್ರ ಹೆಸರು ಬರೋಲ್ಲ. ಸೊ ಅವ್ರೇನು ಮಾಡ್ಬಿಡ್ತಾರೆ, ನಾನು ಜಾಬೇ ಬೇಡ, ನನಗೆ ಒಂದು ವರ್ಷ ವೇಸ್ಟ್ ಆಗೋಯ್ತು ಅಂತ ಕೊರಿಕೊಬಿಡ್ತಾರೆ. ಸೊ ಅದೇ ನೆಗೆಟಿವ್ ಅಂದರೆ ಫ್ರೆಂಡ್ಸ್. ಸೊ ನಾನು ಒಂದು ವರ್ಷ ಏನು ಓದಿದ್ದೀನಿ, ಇನ್ನೊಂದು ವರ್ಷ ಕೂತ್ಕೊಂಡು ಓದಿದ್ರೆ ನಾನು ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಹೋದ ವರ್ಷ ಬರ್ದಿರೋದಕ್ಕೂ ಈ ವರ್ಷಕ್ಕೂ ಏನು ಡಿಫ್ರೆನ್ಸ್ ಇದೆ, ಎಲ್ಲವೂ ಕೂಡ ಅನಲೈಸ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ನೀವು ಇಂಪ್ರೂವ್ಮೆಂಟ್ ಕಾಣ್ತೀರ. ಸಕ್ಸಸ್ ಅನ್ನೋದು ಸೆಕೆಂಡ್ರಿ ಫ್ರೆಂಡ್ಸ್. ಸಕ್ಸಸ್ ನೋಡಿಕೊಂಡು ನೀವು ಯಾವುದೇ ಕಾರಣಕ್ಕೂ ಹೆಜ್ಜೆ ಇಡಬೇಡಿ. ಕಾಂಪಿಟೇಟಿವ್ ಫೀಲ್ಡಲ್ಲಿ ಲೈಫಲ್ಲಿ ಏನೇ ಮಾಡಬೇಕು ಅಂದರೂ ಸಕ್ಸಸ್ ನೋಡ್ಕೊಂಡು ನಾವು ಯಾವುದೇ ಒಂದು ಕೆಲಸ ಮಾಡಬಾರ್ದು. ಫಸ್ಟು ನಾವು ಕಲಿತೀವ, ಏನಾದರೂ ಮಾಡ್ತೀವ ಅಂದ್ಕೊಂಡು ಹೋಗ್ಬೇಕು. ಸೊ ಸಕ್ಸಸ್ ತಾನಾಗೆ ಬರುತ್ತೆ. ದಯವಿಟ್ಟು ನಿಮ್ಮ ಒಂದು ಏನಾದರೂ ವಿಚಾರಗಳಿದ್ರೆ ಕಮೆಂಟಲ್ಲಿ ಶೇರ್ ಮಾಡಿ friends. I think comment section work ಆಗ್ತಾಯಿದೆ ಅನ್ಕೊಂಡಿ. ಸೊ ಈಗ ಇತ್ತೀಚೆಗೆ ಧಾರವಾಡದಲ್ಲಿ ನಡೀತಾ ಇರುವಂಥ ಒಂದು ಸ್ಟ್ರೈಕ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಸ್ಪರ್ಧಾರ್ಥಿಗಳು ಏನು ಮಾಡಿದ್ದಾರೆ, ತಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತಲೇ ಟೈಮ್ ಕೊಟ್ಕೊಂಡು ಸೊ 30 ವರ್ಷ ಗಂಟೆ ಓದಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ಏನಂತ ಬಂದರೆ, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನೇ ಒಂದು ಕೆಲಸನೇ ಅಲ್ಲಿ ನಾವು ಒಂದು ಲಿಮಿಟ್ ಅಂತ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್, ಈಗ ಡಿಗ್ರಿ ಕಂಪ್ಲೀಟ್ ಆಯಿತು, ವಿತಿನ್ 2 to 3 years ನಾನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಜಾಬ್ ಕ್ಲಿಯರ್ ಮಾಡಿದ್ರೆ ಓದ್ತೀನಿ, ಇಲ್ಲಾಂದರೆ ನನಗೆ ಆ ಫೀಲ್ಡ್ ಬೇಡ ಅಂತ ನೀವು ಚೂಸ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಎಷ್ಟೊಂದು ಏನು ಮಾಡ್ತಾರೆ, 30 ವರ್ಷ ಆದರೂ ಓದ್ತಾನೆ ಇರ್ತಾರೆ, 35 ವರ್ಷ ಆದರೂ ಓದ್ತಾನೆ ಇರ್ತಾರೆ. ಸೊ ಹಿಂಗಾಗೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಏಜ್ ಬಾರ್ ಆಗ್ತಾ ಹೋಗ್ತದೆ, ಮತ್ತು ಸೊಸೈಟಿಲಿ ಅವ್ರ ವ್ಯಾಲ್ಯೂ ತುಂಬ ಕಡಿಮೆ ಆಗ್ತಾ ಹೋಗ್ತದೆ. ದಯವಿಟ್ಟು ಏನು ಹೇಳ್ತೀನಿ ಅಂತಂದರೆ, ಕಾಂಪಿಟೇಟಿವ್ ಎಕ್ಸಾಮ್ ಆದಷ್ಟು ಡಿಗ್ರಿಲಿದ್ದಾಗಲೇ ಓದಿದ್ರೆ ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಯಾಕೆಂದರೆ ಎಕ್ಸ್ಪೀರಿಯನ್ಸ್ ನಿಮಗೆ ಡಿಗ್ರಿಲೇ ಗೊತ್ತಾಗ್ಬಿಡುತ್ತೆ. ಸೊ ನೀವು ಒಂದು 2 ವರ್ಷ ಕೂತ್ಕೊಂಡು ನೀವು ಟೈಮ್ ಕೊಡಬೇಕಾಗುತ್ತೆ. ಆ ಒಂದು 2 ವರ್ಷದಲ್ಲಿ ನಿಮ್ಗೆ ಏನಾದರೂ ಜಾಬ್ ಅಕಸ್ಮಾತ್ ಅದೃಷ್ಟ ಇಲ್ಲದೆ ಸಿಗದೆ ಹೋದರೆ ನೀವು ಬೇರೆ ಥರ ಸ್ಕಿಲ್ಗಳನ್ನ ಕಲ್ತ್ಕೊಂಡು ಯಾವ್ದಾದ್ರು ಬೇರೆ ಕಡೆ ಟ್ರೈ ಮಾಡಬೇಕಾಗುತ್ತೆ. ಎಷ್ಟೊಂದು ಜನ 30 ವರ್ಷ ಗಂಟೆ ಓದ್ಕೊಂಡು ಸಿಗದೆ ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ಳೋರು ಇದ್ದಾರೆ. ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ಯಾಕೆಂದರೆ ನಿಮ್ಮ ಒಂದು ತಂದೆ ತಾಯಿ ಇಷ್ಟು ವರ್ಷ ಬೆಳೆಸಿದ್ದಾರೆ, ಸೊ ಎಲ್ಲ ಥರ ನಿಮಗೆ ಕೊಡಿಸಿದ್ದಾರೆ, ಏನೇನೋ ಮಾಡಿದ್ದಾರೆ. ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮ್ಗೆ ಸಕ್ಸಸ್ ಕಾಣಲಿಲ್ಲ ಅಂದ್ಬಿಟ್ಟು ನೀವು ಈ ಥರ ಮಾಡ್ಕೊಂಡ್ರೆ ತುಂಬ ದೊಡ್ಡ ತಪ್ಪಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ನೀವೇ ಯೋಚನೆ ಮಾಡಿ. ಸೊ ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಳ್ಳೋದ್ರಿಂದ ಅವ್ರ ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ಬರುತ್ತಾ, ಕೆಟ್ಟ ಹೆಸರು ಬರುತ್ತಾ?
ನೀವು ಯೋಚನೆ ಮಾಡಿ ಫ್ರೆಂಡ್ಸ್, ಅವರು ನೀವು ಹುಟ್ದಾಗಿಂದನೂ ಎಷ್ಟು ಖುಷಿ ಪಟ್ಟಿರ್ತಾರೆ ಮಕ್ಕಳು, ನಿಮಗೆ 9 ತಿಂಗಳು ಸಾಕಿ ಎಲ್ಲ ಥರ ಮಾಡಿ ಕೊನೆಗೆ ನೀವು ಆ ಥರ ಮಾಡ್ಕೊಳ್ಳೋದು ತುಂಬ ದೊಡ್ಡ ತಪ್ಪು ಫ್ರೆಂಡ್ಸ್. ಯಾಕೆಂದರೆ ಗೌರ್ಮೆಂಟ್ ಜಾಬೇ ಅಲ್ಲ ಅಲ್ಲ. ಸೊ ಯಾಕೆಂದರೆ ನಮ್ಮ ಇರುವಂಥ ಕರ್ನಾಟಕದ ಜನಸಂಖ್ಯೆಯಲ್ಲಿ ಅವ್ರು ಕಾಲ್ ಮಾಡ್ತಾ ಇರುವಂಥ ಪೋಸ್ಟ್ಗಳಿಗೆ ಏನು 0% ಇಲ್ಲ ಫ್ರೆಂಡ್ಸ್, 0.55% ಸಮಥಿಂಗ್ ಬರುತ್ತೆ ಅಷ್ಟೇ. 1% ಗೌರ್ಮೆಂಟ್ ಜಾಬ್ ಇಲ್ಲ ನಮ್ಮ ಒಂದು ಜನಸಂಖ್ಯೆಯಲ್ಲಿ ನೋಡ್ತಾ ಹೋಗೋದಾದ್ರೆ. ಏಕೆಂದರೆ ಈಗಂತೂ ಒಂದು ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಕಾಂಗ್ರೆಸ್ ಸರ್ಕಾರ ನಿಮಗೆ ಗೊತ್ತಿದೆ, ಕಾಲಾಗಿ 4-5 ಇಯರ್ಸ್ ಆದ್ರೂ ಕೂಡ ಅವರು ಯಾವುದೇ ಒಂದು ನೋಟಿಫಿಕೇಷನ್ ಹೊರಡಿಸ್ತಿಲ್ಲ. ಸೊ ಇದು ದೊಡ್ಡ ಅಂದರೆ ದೊಡ್ಡ ತಪ್ಪು ಫ್ರೆಂಡ್ಸ್. ಯಾಕೆಂದರೆ ಇರುವಂಥ ಖಾಲಿ ಪೋಸ್ಟ್ಗಳನ್ನ ಅವರು ತುಂಬಿಸೋಕ್ಕೆ ಎಷ್ಟೊಂದು ಒದ್ದಾಡ್ತಾ ಇದ್ದಾರೆ ಅಂದರೆ ಏನು ಅವ್ರಿಗೆ ಬಂದಿರೋದು ಫ್ರೆಂಡ್ಸ್. ಎಲ್ಲ BJP ಇದ್ದಾಗ ಭ್ರಷ್ಟಾಚಾರ ಅದು ಇದು ಅಂತ ಹೇಳ್ತಾಯಿದ್ರು. ಸೊ ಈಗ ವಿರುದ್ಧ ಪಕ್ಷಗಳು, ಸೊ ನೋಡಿ ಫ್ರೆಂಡ್ಸ್, ಈ ಒಂದು ಎಲೆಕ್ಷನ್ ಅಂತ ಬಂದಾಗ ಇವ್ರ ಬಗ್ಗೆ ಅವ್ರು ಮಾತಾಡೋದು, ಅವ್ರ ಬಗ್ಗೆ ಇವ್ರು ಮಾತಾಡೋದು ಬರೀ ಇದೆ ಫ್ರೆಂಡ್ಸ್. ನೀವೊಂದು ಯಾವುದಾದ್ರೂ ಒಂದು ಮೀಟಿಂಗಲ್ಲಿ ನೋಡ್ಬೋದು, ಸೊ ವಿಧಾನಸೌಧದಲ್ಲಿ ಅದು ಇದು ಏನೋ ಸಮ್ಮಿಟ್ಗಳು ಇಟ್ಕೊಂಡು ಮಾಡ್ತಾರಲ್ಲ, ಬರೀ ಇವ್ರ ಬಗ್ಗೆ ಅವ್ರು ಹೇಳೋದು, ಅವ್ರ ಬಗ್ಗೆ ಇವ್ರು ಹೇಳೋದು, ಇದೇ ಆಗುತ್ತೆ ಫ್ರೆಂಡ್ಸ್. ನಮ್ಮ ಒಂದು ಬಡತನದ ಬಗ್ಗೆ ಯಾವನೂ ಮಾತಾಡಲ್ಲ. ಸೊ ಆದ್ದರಿಂದ ಏನಂತ ಬಂದರೆ ಫ್ರೆಂಡ್ಸ್, ದಯವಿಟ್ಟು ನಿಮ್ಮ ಒಂದು ಗಮನದಲ್ಲಿರಲಿ. ಸೊ ನಾನು ಕಾಂಪಿಟೇಟಿವ್ ಫೀಲ್ಡಲ್ಲಿ ಎಷ್ಟು ವರ್ಷ ಓದಬೇಕು ಅಂತ ನೀವು ಫಿಕ್ಸ್ ಮಾಡ್ಕೋಬೇಕು. ನಿಮ್ಮ ಕೈಲಿ ಎಷ್ಟು ಕೆಪಾಸಿಟಿ ಇದೆ, 3ರಿಂದ 4 ವರ್ಷ, ಮನೆ ಕಡೆ ಸಪೋರ್ಟ್ ಎಷ್ಟಿದೆ, ಒಂದು 3 ವರ್ಷ ಮ್ಯಾಕ್ಸಿಮಮ್ ಟೈಮ್ ಕೊಡಿ. ಸೊ 3 ವರ್ಷದ ಮೇಲೆ ನಂಗೆ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿಲ್ಲ ಅಂದರೆ ನೀವು ಜಾಬ್ ಮಾಡಿಕೊಂಡು ಸ್ಟಡಿ ಮಾಡಿ. ಸೊ ಜಾಬ್ ಮಾಡ್ಕೊಂಡು ನೀವು ಸ್ಟಡಿ ಮಾಡಿ, ಅಥವಾ ಕಂಪ್ಲೀಟಾಗಿ ನೀವು ಯಾವ್ದಾದ್ರು ಸ್ಕಿಲ್ ಕಡೆ ಗಮನ ಕೊಡಿ. ಯಾಕೆಂದರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಎಷ್ಟೊಂದು ಜನ ಸಕ್ಸಸ್ ಆಗೋರು ಇದ್ದಾರೆ, ಫೇಲ್ಯೂರ್ ಆಗೋರು ಇದ್ದಾರೆ. ಆದ್ದರಿಂದ ನಿಮ್ಮ ಒಂದು ಗಮನದಲ್ಲಿ ಇಟ್ಕೊಂಡು ನೀವು ಅದನ್ನು ನೋಡಬೇಕಾಗುತ್ತೆ ಸರ್. ಸೊ ದಯವಿಟ್ಟು ಯಾವುದಾದ್ರೂ ನಿಮ್ಮ ಒಂದು ವಿಷಯ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೀವು ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ ಫ್ರೆಂಡ್ಸ್ ಕಾಂಪಿಟೇಟಿವ್ ಎಕ್ಸಾಮಲ್ಲಿ, ಮತ್ತು ಯಾವ್ಯಾವ ಒಂದು ಜಾಬ್ಸ್ಗಳಿಗೆ ಓದ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ದಯವಿಟ್ಟು ಕಮೆಂಟಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್, ನೀವು ಎಷ್ಟು ವರ್ಷದಿಂದ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಓದ್ತಾ ಇದ್ದೀರಾ, ಮತ್ತು ಯಾವ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ, ಮತ್ತು ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ, ಮತ್ತು ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ ಕಾಂಪಿಟೇಟಿವ್ ಎಕ್ಸಾಮ್ ಓದೋಕ್ಕೆ, ಎಲ್ಲ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಸ್ವಲ್ಪ ಎಲ್ಲರಿಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೂ ಗೊತ್ತಾಗುತ್ತೆ.
ಕೊಟ್ಟು ಬರ್ಬೇಕಿಲ್ಲ ಅವನ ಏನು ಮುಂದೆ ಹೊಂಟದ ಒಳಕ್ಕೆ ರೋಡಾಗ ಹೋಗ್ತಾನ ನಾನು ಕೊಟ್ಟೆ ಎಲ್ಕೊಂಡು.
ಸೊ ದಯವಿಟ್ಟು ಕಮೆಂಟಲ್ಲಿ ಏನಾದರೂ ಹಾಕಿ ಫ್ರೆಂಡ್ಸ್.
ಮತ್ತು ಎಷ್ಟೊಂದು ಜನ ಏನಂತ ತಿಳ್ಕೊಂಡಿದ್ದಾರೆ ಅಂದರೆ, ನಾನು ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್ ಹೋಗೋಕೆ ಮುಂಚೆ ಏನೇನೋ ಕನ್ಸು ಕಟ್ಕೊಂಬತ್ತಾರೆ ಸುಮಾರು ಜನ. ನಾನು ಒಂದು ವರ್ಷದಲ್ಲಿ ಆಗ್ಬಿಡ್ತೀನಿ, ನಾನು ಮಾಡ್ಬಿಡ್ತೀನಿ. ದಯವಿಟ್ಟು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲಸ ಆಗೋಕ್ಕಿಂತ ಮುಂಚೆ ಯಾರ ಹತ್ರನೂ ನೀವು ಹೇಳ್ಬೇಡಿ ಫ್ರೆಂಡ್ಸ್. ಆ ಒಂದು ಕೆಲಸದ ಬಗ್ಗೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಹೆತ್ತ ತಂದೆ ತಾಯಿಗೂ ಹೇಳ್ಕೊಬೇಡಿ. ಯಾಕೆಂದರೆ ಕೆಲಸ ಆಗೋಕ್ಕಿಂತ ಮುಂಚೆ ನಾವು ಹೇಳ್ಕೊಂಡ್ರೆ ಆ ಕೆಲಸ ಆಗಲ್ಲ ಫ್ರೆಂಡ್ಸ್. ಅದು ನೀವು ಮಾಡುವಂಥ ಏನೇ ಕೆಲಸ ಆಗಿರಲಿ ಅದು ಗುಟ್ಟಾಗಿರ್ಬೇಕು ಫ್ರೆಂಡ್ಸ್. ಸಕ್ಸಸ್ ಆದಮೇಲೆ ಬೇಕಾದ್ರೆ ಅದೆಲ್ಲರಿಗೂ ಗೊತ್ತಾದರೆ ಫುಲ್ ಖುಷಿ. ಹುರ್ಕೊಳ್ಳೋರು ಹುರ್ಕೊಳ್ಳಿ, ಅವ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಪ್ರಪಂಚದಲ್ಲಿ ಎಲ್ಲ ಥರ ಜನಗಳು ಇರ್ತಾರೆ, ಹುರ್ಕೊಳ್ಳೋರು ಇರ್ತಾರೆ, ಹೊಗಳೋರು ಇರ್ತಾರೆ, ಬಗಳೋರು ಇರ್ತಾರೆ. ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಎಷ್ಟೊಂದು ಜನ ಏನು ಮಾಡ್ತಾರೆ, ನಾನು ಕಾಂಪಿಟೇಟಿವ್ ಫೀಲ್ಡ್ಗೆ ಇನ್ನೂ ಹೋಗೇ ಇರಲ್ಲ, ನಾನು ಪೊಲೀಸ್ ಆಗ್ಬಿಡ್ತೀನಿ, ನಾನು ಲಾಯರ್ ಆಗ್ಬಿಡ್ತೀನಿ ಎಲ್ಲ ಮೊದಲೇ ಹೇಳ್ಬಿಡ್ತಾರೆ ಫ್ರೆಂಡ್ಸ್. ಅವಾಗ ಏನಾಗುತ್ತೆ ಅಂದರೆ ಜನಗಳ ಕಣ್ಣು ಅಂದರೆ ಎಲ್ಲದಕ್ಕಿಂತ ಕೆಟ್ಟ ಕಣ್ಣು ಅಂದರೆ ಜನಗಳ ಕಣ್ಣು, ಅದ್ರಲ್ಲಿ ಸಂಬಂಧಿಕರ ಕಣ್ಣು ಅಂತಲೇ ಹೇಳ್ಬೋದು. ಸೊ ಅವರು ಏನೇನೋ ಮಾತಾಡ್ಬಿಡ್ತಾರೆ, ಮತ್ತು ನಿಮಗೆಲ್ಲ ಹೊಗಳಿ ಏನೇನೋ ತಿಳಿಸ್ಬಿಡ್ತಾರೆ. ಅವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಸಂಬಂಧಿಕರು ನಮ್ಮ ಜೊತೆ ಇದ್ದಾರೆ ಅಂತ ತಿಳ್ಕೊಂಡು ಹೋಗ್ಬಿಡ್ತೀರ. ಕೊನೆಗೆ ನೀವು ಏನಾದ್ರು ಎಕ್ಸಾಮ್ ಫೇಲ್ಯೂರ್ ಆಯಿತು ಅಥವಾ ಇನ್ನೊಂದಾಯ್ತು ಮತ್ತೊಂದಾಯ್ತು ಅಂತ ಬಂದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಇವ್ನ ಕೈಲಿ ಆಗಲ್ತು ಅಂತ ಮೊದಲೇ ಗೊತ್ತಿತ್ತು, ನನ್ಗೆ ಮೊದಲೇ ಗೊತ್ತಿತ್ತು ಅಂತ ಎಲ್ಲ ಮಾತು ಆಡಾಡ್ಕೊಂಡು ನೆಗೀತಾರೆ ಫ್ರೆಂಡ್ಸ್. ಸೊ ಅದಕ್ಕೆ ಏನೇ ಒಂದು ಕೆಲಸ ಆಗಬೇಕು ಅಂತ ಬಂದರೆ ಫಸ್ಟು ನೀವು ಗುಟ್ಟಾಗೆ ಮಾಡಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್, ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಟಡಿ ಮಾಡ್ತಿದ್ರೆ ಅವ್ರಿಗೆ ಯಾವ ರೀತಿ ಒಂದು ಬುಕ್ಸ್ಗಳನ್ನ ರೆಡಿ ಮಾಡ್ಕೋಬೇಕು ಅಂತ ಹೇಳೋದಾದ್ರೆ, ಫಸ್ಟು ನೀವು ಏನು ಮಾಡಬೇಕು ಅಂದರೆ 6ರಿಂದ 12ನೇ ತರಗತಿ ಗಂಟ ಏನೇನು ಸೋಷಿಯಲ್ ಸೈನ್ಸು ಮತ್ತು ಸೈನ್ಸ್ ಬುಕ್ಸ್ ಏನಿದೆ ಅದು ಓದಬೇಕಾಗುತ್ತೆ. ಅಂದರೆ ವಿಜ್ಞಾನ ಮತ್ತು ಸಮಾಜ ಟೆಕ್ಸ್ಟ್ ಬುಕ್ಸ್ಗಳು ಆಲ್ಮೋಸ್ಟ್ ಗೌರ್ಮೆಂಟ್ ಸ್ಕೂಲಲ್ಲಿ ಸಿಗುತ್ತೆ. ಸೊ ಅದನ್ನ ನೀವು ಕಲೆಕ್ಟ್ ಮಾಡಿಕೊಂಡು ಬೇಸಿಕ್ ಫೌಂಡೇಶನ್ ಅಂತಲೇ ಹೇಳ್ಬೋದು, ಅದನ್ನ ನೀವು ಕರೆಕ್ಟಾಗಿ ಓದಬೇಕಾಗುತ್ತೆ ಫ್ರೆಂಡ್ಸ್. ಮಿನಿಮಮ್ ಅಂದರೂ ಒಂದು 4ರಿಂದ 5 ಸತಿ ಆ ಬುಕ್ಸನ್ನು ಓದಿದ್ರೆ ನಿಮಗೆ ಸಿಲೆಬಸ್ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಗೌರ್ಮೆಂಟೇ ತಯಾರು ಮಾಡಿರುವಂಥ ಒಂದು ಪುಸ್ತಕ ಆಗಿರೋದ್ರಿಂದ, ಸಿಲೆಬಸ್ ಆಗಿರೋದ್ರಿಂದ ಎಕ್ಸಾಮಲ್ಲಿ ಅದೇ ಥರ ಕೇಳ್ತಾರೆ. ಸೊ ಹಾಗಾಗಿ ನೀವು 6 to 12 government ಬುಕ್ಸ್ಗಳು ಓದಬೇಕಾಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಬಂದರೆ ಆಥರ್ಸ್ ಬುಕ್ಕು. ಅಂದರೆ ಈಗ ನಿಮಗೆ ಎಕ್ಸಾಂಪಲ್ ಮೆಂಟಲ್ ಅಬಿಲಿಟಿ ಅಂತ ಬಂದರೆ ನೀವು ಬುಕ್ಸ್ಗಳು ಓದೋಕೆ ಹೋಗ್ಬೇಡಿ, ಯಾಕೆಂದರೆ ಅದು ಲೆಕ್ಕ ಆಗಿರೋದ್ರಿಂದ ನೀವು ಅರ್ಥ ಮಾಡ್ಕೋಬೇಕು. ಸೊ ಅದು ಬುಕ್ ನೋಡಿದ್ರೆ ಗೊತ್ತಾಗಲ್ಲ ಮೆಂಟಲ್ ಅಬಿಲಿಟಿ. ಹಾಗಾಗಿ ಏನಂದರೆ ಯೂಟ್ಯೂಬ್ ಚಾನಲ್ಗಳು ಇರುತ್ತೆ, ಲೈಕ್ ಈಶ್ವರ್ ಗಿರಿ ಸರ್ ಅಂತ ಅವರು ಸೂಪರಾಗಿ ಮಾಡ್ತಾರೆ ಫ್ರೆಂಡ್ಸ್.
ಟೂ ಲೈನ್ ಮೆಥಡಲ್ಲಿ ಹೇಳ್ತಾರೆ. ಅವ್ರು ಫಾರ್ಮುಲಾನೇ ಯೂಸ್ ಮಾಡಲ್ಲ ಅವರು. ಸೊ ಟೂ ಲೈನ್ ಮೆಥಡಲ್ಲಿ ಹೇಳ್ತಾರೆ. ಆ ಒಂದು ಚಾನಲ್ ಮುಖಾಂತರ ನೀವು ಮೆಂಟಲ್ ಎಬಿಲಿಟಿ ಆರಾಮಾಗಿ ಕಲಿಬೋದು. ದಯವಿಟ್ಟು ಯಾರಿಗೆಲ್ಲ ಮೆಂಟಲ್ ಎಬಿಲಿಟಿ ಕಷ್ಟ ಇದೆ ಅವರು ಈಶ್ವರ್ ಗಿರಿ ಸರನ್ನು ರೆಫರ್ ಮಾಡಿ. ಮತ್ತು ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂದರೆ ಯೂಟ್ಯೂಬೇ ದೊಡ್ಡ ಕೋಚಿಂಗ್ ಸೆಂಟರ್ ಆಗ್ಬಿಟ್ಟಿದೆ. ಸೊ ಯೂಟ್ಯೂಬ್ಗಿಂತ ಇನ್ನೊಂದಿಲ್ಲ. ಯಾಕೆಂದರೆ ನೀವು ಏನೇ ಟೈಪ್ ಮಾಡಿದ್ರು ಯಾವುದೋ ಒಂದು ಕ್ಲಾಸ್ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನೀವು ಅದ್ರ ಬಗ್ಗೆ ನೋಡಿ. ಸೊ ಯೂಟ್ಯೂಬಲ್ಲಿ ಎಲ್ಲ ಥರ ಕ್ಲಾಸ್ಗಳು ಸಿಗುತ್ತೆ. ಎಷ್ಟೋ ಜನ ನಾನು ಕೋಚಿಂಗ್ ಹೋಗಬೇಕು, ಕೋಚಿಂಗ್ ಹೋಗೋ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಯೂಟ್ಯೂಬಲ್ಲೇ ಎಲ್ಲ ಸಿಗುತ್ತೆ. ಗೂಗಲ್ ಇದೆ, ಈಗ ChatGPT ಅನ್ನೋದು ಎಲ್ಲ ಹೊಸ್ದಾಗಿರೋದ್ರಿಂದ ನೀವು ಏನೇ ಕ್ವಶನ್ ಕೇಳಿದ್ರು, ಏನೇ ಡೌಟ್ ಇದ್ದರೂ ನಿಮ್ಮ ಒಂದು ಮೊಬೈಲು ಅಂದರೆ ನಿಮ್ಮ ಒಂದು ಕೈಯಲ್ಲೇ ನಿಮ್ಮ ಉತ್ತರ ಸಿಗುತ್ತೆ. ಸೊ ಯಾವೊಂದು ಕೋಚಿಂಗ್ ಹೋಗೋ ಅವಶ್ಯಕತೆ ಇರೋಲ್ಲ. ಮತ್ತು ಫೀಸ್ ಕಟ್ಟಬೇಕು, ಧಾರವಾಡಕ್ಕೆ ಹೋಗಬೇಕು ಅಥವಾ ಇನ್ನೊಂದು ಬೆಂಗ್ಳೂರಿಗೆ ಹೋಗಬೇಕು, ಅಲ್ಲಿ ಓದಬೇಕು, ಏನೂ ಇಲ್ಲ ಫ್ರೆಂಡ್ಸ್. ನಿಮ್ಗೆ ಎಲ್ಲಿ ಓದೋಕ್ಕೆ ಸೂಟಬಲ್ ಇರುತ್ತೆ ಅದನ್ನ ಸರಿಯಾದ ರೀತಿಯಲ್ಲಿ ಸರಿಯಾದ ರಿಸೋರ್ಸಸನ್ನು ಬಳಸ್ಕೊಂಡು ನೀವು ಓದಿದ್ರೆ ಆರಾಮಾಗಿ ಸಕ್ಸಸ್ ಕಾಣ್ಬೋದು ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಪೇಷನ್ಸ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಎಷ್ಟೊಂದು ಜನ ಏನು ಮಾಡ್ತಾರೆ, ಒಂದ್ಸಲಿ ಲೀಸ್ಟಲ್ಲಿ ಬಂದಿಲ್ಲ ಅಂದ ತಕ್ಷಣ ಅವರು ಅದನ್ನ ಎಸ್ಕೇಪ್ ಮಾಡ್ಬಿಡ್ತಾರೆ, ಅಂದರೆ ಸ್ಕಿಪ್ ಮಾಡಿಬಿಡ್ತಾರೆ, ಕಾಂಪಿಟೇಟಿವ್ ಬೇಡ ನನಗೆ ಅಂತ. ಸೊ ದಯವಿಟ್ಟು ಏನಂದರೆ ನಿಮ್ಮ ಮಾರ್ಕ್ಸ್ ನೋಡ್ಕೋಬೇಕು. ಹೋದ ಸಲ ಕಡಿಮೆ ಇತ್ತು ಅಂದರೆ ಈ ಸಲ ಅನಲೈಸ್ ಮಾಡಬೇಕು ಅದನ್ನು. ಸೊ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಅದು ಯಶಸ್ಸು ಅನ್ನೋದು ಒಂದೇ ಸಲ ಸಿಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಎಷ್ಟೊಂದು ಜನ ಕಾಂಪಿಟೇಟರ್ ಇರೋದ್ರಿಂದ ಅವರೆಲ್ಲ ಕ್ಲಿಯರ್ ಮಾಡಿಕೊಂಡು ನೀವು ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ನೀವು ನಿಮಗೆ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಲ ಆಗಿಲ್ವಾ, ಎಷ್ಟು ಮಾರ್ಕ್ಸ್ ಡಿಫ್ರೆನ್ಸ್ ಆಗಿದೆ, ಎಷ್ಟು ಕಟ್ ಆಫ್ ಡಿಫ್ರೆನ್ಸ್ ಆಗಿದೆ. ಎಕ್ಸಾಂಪಲ್ ಕಟ್ ಆಫ್ 70 ನಿಂತಿರುತ್ತೆ, ನಿಮಗೆ 65 ಬಂದ್ಬಿಟ್ಟಿರ್ತದೆ. ಆ ಟೈಮಲ್ಲಿ ನೀವು ಕಾಂಪಿಟೇಟಿವ್ ಫೀಲ್ಡ್ ಬಿಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಯಾಕೆಂದರೆ ಜಸ್ಟ್ 5 ಮಾರ್ಕ್ಸಲ್ಲಿ ನಿಮ್ಮ ಒಂದು ಗ್ಯಾಪ್ ಇರುತ್ತೆ. ಅದನ್ನ ನೀವು 5 ಮಾರ್ಕ್ಸ್ನ ನೆಕ್ಸ್ಟ್ ಟೈಮ್ ಯಾವ ರೀತಿ ನೀವು ಫುಲ್ಫಿಲ್ ಮಾಡಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕಾಗುತ್ತೆ ಮತ್ತು ಸಿಲೆಬಸ್ನ ಅನಲೈಸ್ ಮಾಡಬೇಕಾಗುತ್ತೆ. ಸೊ ದಯವಿಟ್ಟು ನಿಮ್ಮ ಒಂದು ಏನೇ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಏನಾದರೂ ಹೇಳಿದ್ರೆ ಕಮೆಂಟಲ್ಲಿ ಏನಾದರೂ ಹಾಕಿ ಫ್ರೆಂಡ್ಸ್.
ಸೊ ನೋಡಿ ಫ್ರೆಂಡ್ಸ್, ಪೊಲೀಸ್ ಕಾನ್ಸ್ಟೇಬಲ್ exams ಏನೇನು ಮಾಡ್ತಾರೆ, ಏಜ್ ಎಕ್ಸ್ಟೆನ್ಷನ್ ಮಾಡ್ತಾರೆ. ಸೊ 33 ವರ್ಷಕ್ಕೆ ಎಕ್ಸ್ಟೆನ್ಷನ್ ಮಾಡ್ತಾರೆ ಫ್ರೆಂಡ್ಸ್. ಯಾಕೆಂದರೆ ಪರಮೇಶ್ವರ್ ಸರ್ ಏನಿದ್ದಾರೆ ಅವರು ಆಲ್ರೆಡಿ ನ್ಯೂಸ್ ಪೇಪರೆಲ್ಲ ಹೇಳಿದ್ದಾರೆ, ಏಜ್ ತುಂಬ ಎಕ್ಸ್ಟೆನ್ಷನ್ ಆಗೋ ಚಾನ್ಸಸ್ ತುಂಬ ಇದೆ. ಯಾಕೆಂದರೆ ಎಲ್ಲ ಸ್ಟ್ರೈಕ್ ಮಾಡ್ತಾ ಇರೋದ್ರಿಂದ ಮತ್ತು ಗೌರ್ಮೆಂಟ್ ವೇಕೆನ್ಸಿ ಅವಾಗಿಂದ ಕರೀದೇ ಇರೋದ್ರಿಂದ ಏಜ್ ಎಕ್ಸ್ಟೆನ್ಷನ್ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಏಜ್ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡಿ, ಎಕ್ಸ್ಟೆನ್ಷನ್ ಮಾಡೇ ಮಾಡ್ತಾರೆ 100%.
ಬಂದಾಗ ಸ್ವಲ್ಪ ಸುಮ್ಮನೆ ಇರ್ಬೇಕು. ನಾವೇ ಸ್ವಲ್ಪ
ಸೊ ದಯವಿಟ್ಟು ನಿಮ್ಮ ಒಂದು ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ದಯವಿಟ್ಟು. ಅಥವಾ ಏನಾದರೂ ಡೌಟ್ ಇದ್ದರೆ, ಏನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ.
ನಾನು ನೈಟ್ 2 ಗಂಟೆ 3 ಗಂಟೆಗೆ
ಮತ್ತು ಯಾರೆಲ್ಲ ಏನು ಕಾಂಪಿಟೇಟಿವ್ ಎಕ್ಸಾಮ್ ಸ್ಟಡಿ ಮಾಡ್ತಿದ್ದಾರೆ ಫ್ರೆಂಡ್ಸ್, ನೆಕ್ಸ್ಟು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ಅಂದರೆ ನೀವು ಬರೀ ಸ್ಟೇಟ್ ಗೌರ್ಮೆಂಟ್ ಜಾಬ್ ಮೇಲೆ ಡಿಪೆಂಡ್ ಆಗಬೇಡಿ, ದಯವಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಮೇಲೆ ಡಿಪೆಂಡ್ ಆಗಿ. ಯಾಕೆಂದರೆ ಎಲ್ಲ ಏನು ಮಾಡ್ತಾ ಇದ್ದಾರೆ, ಸ್ಟೇಟ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಅಂತ ಅದನ್ನೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಸೆಂಟ್ರಲಲ್ಲಿ ತುಂಬ ವೇಕೆನ್ಸಿ ಖಾಲಿ ಆಗಿದೆ. SSC GD ಆಗಿರ್ಬೋದು, MTS ಆಗಿರ್ಬೋದು, CGL ಆಗಿರ್ಬೋದು, ತುಂಬ ಅಂದರೆ ತುಂಬ ಪೋಸ್ಟ್ಗಳು ಕಾಲ್ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ನೀವು ಅದ್ರ ಬಗ್ಗೆನೂ ಸ್ವಲ್ಪ ಫೋಕಸ್ ಮಾಡಿ. ಯಾಕೆಂದರೆ ಸಿಲೆಬಸ್ ಎರಡು ಒಂದೇ, ಸ್ಟೇಟು ಮತ್ತು ಸೆಂಟ್ರಲಲ್ಲಿ ಎರಡು ಒಂದೇ. ಬಟ್ ಸೆಂಟ್ರಲ್ ಅಂತ ಬಂದರೆ ಸ್ವಲ್ಪ ಇಂಟರ್ನ್ಯಾಷ್ನಲ್ಲು ಮತ್ತು ಇಂಡಿಯನ್ ಮೇಲೆ ಜಾಸ್ತಿ ಇರುತ್ತೆ. ಸೆಂಟ್ರಲ್ ಅಂತ ಬಂದರೆ, ಸಾರಿ, ಸ್ಟೇಟ್ ಅಂತ ಬಂದರೆ ಕರ್ನಾಟಕದ ಮೇಲೆ ಜಾಸ್ತಿ ಇರುತ್ತೆ. ದಯವಿಟ್ಟು ಸ್ಟೇಟ್ ಗೌರ್ಮೆಂಟ್ ಯಾವುದೇ ಜಾಬ್ಗಳು ಬಂದರೂ ದಯವಿಟ್ಟು ಬಿಡೋಕೆ ಹೋಗ್ಬೇಡಿ. RRB ಆಗಿರ್ಬೋದು, NTPC ಆಗಿರ್ಬೋದು. ಸೊ ದಯವಿಟ್ಟು ಅವೆಲ್ಲ ಯಾವುದು ಬಿಡೋಕೆ ಹೋಗ್ಬೇಡಿ. ಯಾಕೆಂದರೆ ಕರ್ನಾಟಕದ ಮೇಲೆ ಅಂದರೆ ಸ್ಟೇಟ್ ಗೌರ್ಮೆಂಟ್ ಮೇಲೆ ಡಿಪೆಂಡ್ ಆದರೆ ತುಂಬ ಕಷ್ಟ ಆಗುತ್ತೆ ಮತ್ತು ತುಂಬ ಕಾಯಬೇಕಾಗುತ್ತೆ. ಯಾಕೆಂದರೆ ಕಾಲ್ ಮಾಡ್ತಾರೆ, ನಿಮಗೆ ಗೊತ್ತಿದೆ, ನಮ್ಮ ಒಂದು ಈಗ ಬಂದಿದೆ ಏನು ಸರ್ಕಾರ ಬಂದಿದೆ, ಇವ್ರ ಮಖಕ್ಕೆ ಒಂದೇ ಒಂದು ಪೋಸ್ಟು ಕಾಲ್ ಮಾಡ್ತಿಲ್ಲ. ಸೊ ಯಾವುದೋ ಒಂದು ಹಳೆ ಪೋಸ್ಟ್ಗಳು ಉಳ್ಸ್ಕೊಂಡಿರೋದನ್ನ ಯಾವಾಗಲೋ ಒಂದು ಎಕ್ಸಾಮ್ ಮಾಡಿದ್ರು ಅಷ್ಟೇ ಬಿಟ್ರೆ ಇವ್ರ ಕಡೆಯಿಂದ ಹೊಸ ನೇಮಕಾತಿ, ಹೊಸ ನೋಟಿಫಿಕೇಶನ್ ಯಾವುದು ಬಂದಿಲ್ಲ. ಸೊ ಹಾಗಾಗಿ ನೀವೇನಂತ ಬಂದರೆ state government, sorry, central government ಏನಿದೆ ಅದ್ರ ಬಗ್ಗೆ ಫೋಕಸ್ ಮಾಡಿ. ಯಾಕೆಂದರೆ ನೀವು ಆಲ್ರೆಡಿ ಎಷ್ಟೊಂದು ಜನ ಇನ್ಸ್ಪಿರೇಷನ್ ಸ್ಟೋರಿಗಳು ಕೇಳಿರ್ಬೋದು. ಎಷ್ಟೊಂದು ಜನ PSI pass ಆಗೋಕ್ಕಾಗದೇ ಇರೋರು ಅಥವಾ PSI exam ಬರೀದೇ ಇರೋರು UPSC pass ಮಾಡಿರೋರು ನೀವು ನ್ಯೂಸ್ ಪೇಪರಲ್ಲಿ ಅಥವಾ ಯೂಟ್ಯೂಬಲ್ಲಿ ನೋಡಿರ್ತೀರ. ಸೊ ಹಾಗಾಗಿ ನೀವೇನಂತ ಬಂದರೆ ಗುರಿ ಒಂದೇ, ಸಕ್ಸಸ್ ಅನ್ನೋದು ಬಿಟ್ರೆ ಗಮನಗಳು ಬೇರೆ ಕಡೆನೂ ಕೊಡಬೇಕು. ಬರೀ ನಾನು ಪೊಲೀಸ್ ಐತೀನಿ, ಪೊಲೀಸ್ಗೆ ಟೈಮ್ ಕೊಟ್ಕೊಂಡು ಏಜ್ ಬಾರ್ ಮಾಡ್ಕೊಳ್ಳೋ ಬದಲು ನೀವು ಬೇರೆ ಥರ ಟ್ರೈ ಮಾಡ್ಬೋದಲ್ಲ. ಒಟ್ಟು ನಿಮ್ಗೆ ಗೌರ್ಮೆಂಟ್ ಜಾಬ್ ಬೇಕಷ್ಟೇ ನಿಮಗೆ.
ಒಳ್ಳೆ ಸಂಪಾದನೆ ಮಾಡಬೇಕು. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಸೆಂಟ್ರಲ್ ಜಾಬ್ಗಳಿಗೂ ನೀವು ಟ್ರೈ ಮಾಡಬೇಕಾಗುತ್ತೆ. ದಯವಿಟ್ಟು ಅದನ್ನ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನೊಂದೇನಂತ ಬಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಿಮಗೆ ಸ್ಟೇಟ್ ಗೌರ್ಮೆಂಟ್ಗಿಂತ ಬೆನಿಫಿಟ್ ತುಂಬ ಜಾಸ್ತಿ ಇರುತ್ತೆ. ಸೊ ಎಷ್ಟೊಂದು ಏನು ಅಂದ್ಕೊಂಡಿದ್ದೀರ, ಸೆಂಟ್ರಲ್ ಅಂದರೆ ಎಲ್ಲೆಲ್ಲ ಹಾಕ್ಬಿಡ್ತಾರೆ, ಅವೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಿಮಗೆ ಒಂದು 2 ವರ್ಷ 3 ವರ್ಷ ಆ ಕಡೆ ಸೈಡ್ ವರ್ಕ್ ಮಾಡಿಕೊಂಡು ನೀವು ಬೇಕಾದ್ರೆ ಈ ಕಡೆ ಹಾಕ್ಸ್ಕೋಬೋದು. ಸೊ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ನೀವು ಒಟ್ಟಿನಲ್ಲಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಫಸ್ಟು ಇಲ್ಲಿಂದ ಹೆಂಗೆ ಗೆಟಪ್ ಆಗಬೇಕು, ಯಾವ ರೀತಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ನೋಡಬೇಕಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಒಂದೇ ಒಂದು ಜಾಬ್ ಮೇಲೆ ನೀವು ಡಿಪೆಂಡ್ ಆಗಬೇಡಿ. ಪೊಲೀಸ್ ಅಂದರೆ ಪೊಲೀಸ್ ಅಂತಲೇ ಅಂದರೆ ಅದು ಟ್ರೈ ಮಾಡಿ ಫ್ರೆಂಡ್ಸ್, ಬಟ್ ಬೇರೆ ಥರ ಜಾಬ್ಗಳು ಟ್ರೈ ಮಾಡಿ. ನಾನು ಹೇಳ್ತಾ ಇರೋದು ಇಷ್ಟೇ ಫ್ರೆಂಡ್ಸ್.
ಹೆಂಗಿರ್ತದ.
ಸೊ ನಿಮ್ಮ ಒಂದು ಏನಾದರೂ ಡೌಟ್ ಅಥವಾ ಅನಿಸಿಕೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್ ಸೊ ನೋಡಿ ಫ್ರೆಂಡ್ಸ್, ದಯವಿಟ್ಟು ಏನಾದರೂ ಮಾಡಿ, ಕೊನೆ ಪಕ್ಷ ನೀವು ಗೌರ್ಮೆಂಟ್ ಜಾಬ್ ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಗೆ ಒಳ್ಳೆ ಮಕ್ಕಳಾಗಿ ಫ್ರೆಂಡ್ಸ್, ಅಷ್ಟೇ ಹೇಳಕ್ಕೆ. ತಂದೆ ತಾಯಿಗೆ ಯಾಕಪ್ಪ ಇಂಥ ಮಕ್ಕಳು ಎತ್ತೇನೋ ಬದಲು ಇಂಥ ಮಕ್ಕಳು ಎತ್ತೋಕೆ ನಾನು ಪುಣ್ಯ ಮಾಡಿದೆ ಅಂತ ಅನ್ಬೇಕು. ಆ ಲೆವೆಲಲ್ಲಿ ನೀವು ವರ್ಕ್ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಎಷ್ಟೊಂದು ಜನ ಗೌರ್ಮೆಂಟ್ ಜಾಬ್ ಅಂದ್ಕೊಂಡು ಅದ್ರ ಬಗ್ಗೆನೇ ಕೊರಿಕೊಂಡು ಕೊನೆಗೆ ಏನೂ ಸಿಗದೆ ಸೂಸೈಡ್ ಮಾಡಿಕೊಂಡು ಅವೆಲ್ಲ ಮಾಡೋ ಬದಲು ಫ್ರೆಂಡ್ಸ್, ಏನೂ ಸಿಕ್ಕಿಲ್ಲ ಅಂದರೂ ಇನ್ನೂ ತುಂಬ ದೊಡ್ಡದಿದೆ ಜೀವನ. ಸೊ ಜೀವನ ತುಂಬ ದೊಡ್ಡದಿದೆ. ಹಾಗಾಗಿ ನಿಮ್ಮ ಒಂದು ತಂದೆ ತಾಯಿಗೆ ಖುಷಿ ಪಡಿಸಿ, ಅವ್ರಿಗೆ ದುಃಖ ಪಡಿಸ್ಬೇಡಿ.